ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭ ಮುಂಜಾನೆ. ಹಾಗೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಈ ದಿನ ತೆಗೆದುಕೊಂಡಿರುವಂಥ ತರಗತಿ ಎಂಟನೆಯ ತರಗತಿ, ವಿಷಯ ಕನ್ನಡ, ಘಟಕ ಸುಕ್ರಿಬೊಮ್ಮನ ಗೌಡ, ಗದ್ಯ ಭಾಗ. ಗದ್ಯ ಭಾಗದ ಮುಂದುವರೆದ ಭಾಗವನ್ನು ಈ ದಿನದ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಅಂದರೆ ನಾವು ಕಳೆದ ತರಗತಿಯಲ್ಲಿ ಈ ಸುಕ್ರಿಬೊಮ್ಮನ ಗೌಡ ಅಂತಕ್ಕಂಥ ಮಹಿಳೆ ಯಾರು ಮತ್ತು ಆಕೆಯ ಒಂದು ಬಗ್ಗೆ ಏಕೆ ನಾವು ಈ ಒಂದು ಅಧ್ಯಯನದಲ್ಲಿ ಓದ್ತಾ ಇದ್ದೀವಿ ಅಂತಕ್ಕಂಥದ್ರ ಬಗ್ಗೆ, ಅಂದರೆ ಆ ಸುಕ್ರಿ ನಾಯಕ್ ಸುಕ್ರಿಬೊಮ್ಮನ ಗೌಡ ಅಂತಕ್ಕಂಥ ಗದ್ಯವನ್ನು ಬರೆದಕ್ಕಂಥ ಲೇಖಕಿ ಶಾಂತಿ ನಾಯಕರವರ ಲೇಖಕಿಯರ ಪರಿಚಯ ಮತ್ತೆ ಸುಕ್ರಿಬೊಮ್ಮನ ಗೌಡ ಗದ್ಯದ ಪಾಠ ಪ್ರವೇಶವನ್ನ ತಿಳ್ಕೊಂಡ್ವಿ. ಅಂದರೆ ಸುಕ್ರಿಬೊಮ್ಮನ ಗೌಡ ಅಂತಕ್ಕಂಥವಳು ಒಬ್ಳು ಬುಡಕಟ್ಟು ಜನಾಂಗದ ಮಹಿಳೆ, ಅಂದರೆ ಟ್ರೈಬಲ್ ಪೀಪಲ್, ಟ್ರೈಬಲ್ ಏರಿಯಾದಲ್ಲಿದ್ದಂತಹ ಒಬ್ಬ ಮಹಿಳೆ ಸುಕ್ರಿಬೊಮ್ಮನ ಗೌಡ. ಈ ಒಂದು ಮಹಿಳೆ ಅಂದರೆ ಇಂಥ ಆಧುನಿಕ ಜಗತ್ತಿನಲ್ಲೂ ಸಹ ತಮ್ಮ ಒಂದು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಪುಟ್ಟ ಹಳ್ಳಿನಲ್ಲಿ ಅವರ ಒಂದು ಸಂಸ್ಕೃತಿಯನ್ನ, ಬುಡಕಟ್ಟು ಜನಾಂಗದ ಸಂಸ್ಕೃತಿ, ಆಚಾರ ವಿಚಾರಣೆ, ಜಾನಪದ ಒಂದು ಶೈಲಿಯಲ್ಲಿ ಹಾಗೇನೆ ಈಗಲೂ ಸಹ ಜೀವಂತವಾಗಿ ಉಳಿಸಿಕೊಂಡು ಬಂದಿರುವಂಥ ಪ್ರಯತ್ನವನ್ನ, ಜೊತೆಗೆ ಸರ್ಕಾರದ ಒಂದು ಕಣ್ಣನ್ನ ಈ ಒಂದು ಜನಪದ ಸಂಸ್ಕೃತಿ ಮತ್ತೆ ಬುಡಕಟ್ಟು ಜನಾಂಗದ ಆಚರಣೆ ಸಂಸ್ಕೃತಿ, ತಮ್ಮ ಸಂಸ್ಕೃತಿಯ ಬಗೆಗಿನ ಕಾಳಜಿಯನ್ನ ಉಳಿಸ್ಕೊಳ್ಳುವಂಥ ಮಹತ್ವವನ್ನ ಜಗತ್ತಿನ ಕಣ್ತೆರೆಸುವುದರಲ್ಲಿ ಸರ್ಕಾರಕ್ಕೂ ಸಹ ಕಣ್ತೆರೆಸಿದಂತಹ ಮಹಿಳೆ, ಏಕೈಕ ಮಹಿಳೆ ಅಂದ್ರೆ ಸುಕ್ರಿಬೊಮ್ಮನ ಗೌಡ ಅಂತ ಹೇಳ್ಬೋದು. ಮಕ್ಕಳೇ, ನಾವು ಈ ದಿನದ ತರಗತಿಯಲ್ಲಿ ಈ ಸುಕ್ರಿಬೊಮ್ಮನ ಗೌಡ ಯಾರು, ಎಲ್ಲಿ ಹುಟ್ಟಿದ್ರು, ಇವರ ತಂದೆ ತಾಯಿಯ ಯಾರು, ಹೇಗೆ ಈ ಒಂದು ಸುಕ್ರಿಬೊಮ್ಮನ ಗೌಡ ಬುಡಕಟ್ಟು ಜನಾಂಗದಲ್ಲಿ ಸಂಸ್ಕೃತಿ, ಆಚರಣೆ, ವಿಚಾರಣೆ ಈ ಪದ್ಧತಿಗಳನ್ನ ಹೇಗೆ ಜೀವಂತವಾಗಿ ಉಳಿಸ್ಕೊಂಡ್ ಬಂದ್ರು, ಅವರ ಒಂದು ಜೀವನ ಕ್ರಮ ಹೇಗಿತ್ತು ಅಂತಕ್ಕಂಥದನ್ನ ಈ ದಿನದ ತರಗತಿಯಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಕಳೆದ ತರಗತಿಯಲ್ಲಿ ತಿಳಿದಂಥ ವಿಷಯಕ್ಕೆ ಸಂಬಂಧಿಸಿದಂತೆ ಪುನರಾವರ್ತನೆ ಪ್ರಶ್ನೋತ್ತರವನ್ನ ತಿಳಿದುಕೊಳ್ಳೋಣ. ಮಕ್ಕಳೇ, ಇಲ್ಲಿ ಚಿತ್ರವನ್ನ ಗಮನಿಸಿ. ಈ ಚಿತ್ರದಲ್ಲಿರುವಂತಹ ಮಹಿಳೆ ಬೇರೆ ಯಾರು ಅಲ್ಲ, ನಾವು ಈ ಗದ್ಯದಲ್ಲಿ ತಿಳ್ಕೊಳ್ತಕ್ಕಂತಹ ಮಹಿಳೆ ಸುಕ್ರಿಬೊಮ್ಮನ ಗೌಡ. ಅಂದ್ರೆ ಈಕೆ ಬುಡಕಟ್ಟು ಜನಾಂಗದ ಮಹಿಳೆ. ಬುಡಕಟ್ಟು ಜನಾಂಗದಲ್ಲಿ ಅಂದ್ರೆ ಅವರದೇ ಆದಂತಹ ಒಂದು ಉಡುಗೆ ಇರುತ್ತೆ, ತೊಡುಗೆ ಇರುತ್ತೆ, ಅವ್ರದೇ ಆದಂತಹ ಭಾಷೆ, ಆಚಾರ ವಿಚಾರ ಎಲ್ಲ ಇರುತ್ತೆ, ಅವ್ರದೇ ಆದಂತಹ ಒಂದು ಸಂಸ್ಕೃತಿ ಪದ್ಧತಿ, ಹೀಗೆ ಕಟ್ಟಳೆಗಳಿರ್ತವೆ. ಹಾಗೆ ಸುಕ್ರಿಬೊಮ್ಮನ ಗೌಡ ಅಂತಕ್ಕಂಥಳು ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಬುಡಕಟ್ಟು ಜನಾಂಗಕ್ಕೆ ಸೇರಿದಂತಹ ಮಹಿಳೆ. ಈ ಚಿತ್ರದಲ್ಲಿರ್ತಕ್ಕಂತಹ ಮಹಿಳೆ ಸುಕ್ರಿಬೊಮ್ಮನ ಗೌಡದ ಭಾವಚಿತ್ರ.
ಪುನರಾವರ್ತನೆ ಪ್ರಶ್ನೋತ್ತರ. ಮೊದಲೇದಾಗಿ ಶಾಂತಿ ನಾಯಕರವರು ಎಲ್ಲಿ ಮತ್ತು ಯಾವಾಗ ಜನಿಸಿದರು ಅಂದರೆ ಶಾಂತಿ ನಾಯಕ ಈ ಒಂದು ಪಾಠವನ್ನ ಸುಕ್ರಿಬೊಮ್ಮನ ಗೌಡ ಪದ್ಯ ಪಾಠವನ್ನ ಬರೆದಂತ ಲೇಖಕಿ ಶಾಂತಿ ನಾಯಕರವರು. ಶಾಂತಿ ನಾಯಕರವರು ಎಲ್ಲಿ ಮತ್ತು ಯಾವಾಗ ಜನಿಸಿದ್ರು ಅಂತ. ಎಲ್ಲಿ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಬೇಲೆಕೇರಿಯಲ್ಲಿ. ಅಂದ್ರೆ ಎಲ್ಲಿ ಅಂದ್ರೆ ಸ್ಥಳ ಬರಿಬೇಕು, ಯಾವಾಗ ಅಂದ್ರೆ ಅವರ ಡೇಟ್ ಆಫ್ ಬರ್ತ್ ಅನ್ನ ಬರಿಬೇಕು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಬೇಲೆಕೇರಿ ಅಂತಕ್ಕಂಥ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ನೈನ್ಟೀನ್ ಫಾರ್ಟಿ ತ್ರೀನಲ್ಲಿ ಜನಿಸಿದ್ರು. ಶಾಂತಿ ನಾಯಕರವರು ರಚಿಸಿದ ಕೃತಿಗಳ್ಯಾವುವು ಅಂದ್ರೆ ಇವರು ಬರೆದಂಥ ಪ್ರಮುಖ ಕೃತಿಗಳು ಯಾವುವು ಅಂತ. ಶಾಂತಿ ನಾಯಕರವರು ಉತ್ತರ ಕನ್ನಡ ಜಿಲ್ಲೆಯ ಜಾನಪದ ಆಟಗಳನ್ನು ಅಂದ್ರೆ ಇವರು ಶಾಂತಿ ನಾಯಕರವರು ಬರೆದಿರ್ತಕ್ಕಂಥ ಪ್ರತಿಯೊಂದು ಕೃತಿಯನ್ನು ಸಹ ಉತ್ತರ ಕನ್ನಡ ಜಿ ಜಿಲ್ಲೆಯ ಒಂದು ಜೀವನ ಶೈಲಿ ಮತ್ತೆ ಜಾನಪದ ಶೈಲಿಯನ್ನ ಒಳಗೊಂಡಿರ್ತಕ್ಕಂಥ ಕೃತಿಗಳೇ ಆಗಿವೆ. ಆ ಜಾನಪದ ಆಟಗಳು, ಉತ್ತರ ಕನ್ನಡ ಜಿಲ್ಲೆಯ ಹವ್ಯಕರ ಕಥೆಗಳು, ಜಾಣೆ ಕನ್ನಡವ ತಿಳಿದೇಳೆ, ಜಾನಪದ ಸುಧಾ ಸಂಚಯ, ಕಾಗಕ್ಕೋ ಗುಬ್ಬಕ್ಕ, ಜಾನಪದ ವೈದ್ಯಕೀಯ ಅಡುಗೆಗಳು, ರಂಗೋಲಿ, ಕುಡಿತ ನಿಮಗೆಷ್ಟು ಹಿತ, ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಹುಡುಕುವುದೇ, ದೇವಕಿ ಓದಿದಳು, ಜೀವ ಉಳಿಸುವ ಮರಗಳು, ಇವು ಸುಕ್ರಿಬೊಮ್ಮನ ಗೌಡ ಬರೆದಂತಹ ಪ್ರಮುಖ ಕೃತಿಗಳು. ಇಷ್ಟು ಪುನರಾವರ್ತನೆ ಪ್ರಶ್ನೋತ್ತರ ಚಿಲ್ಡ್ರನ್. ನಂತರ ನಾವು ಗದ್ಯವನ್ನು ತಿಳಿಯೋಣ. ಮೊದಲೇದಾಗಿ ನಾನು ಗದ್ಯವನ್ನು ಓದ್ತೀನಿ, ನಂತರ ವಿವರಣೆಯನ್ನು ತಿಳಿಯೋಣ ಮಕ್ಕಳೇ. ಪಾಠ ನಾಲ್ಕು, ಸುಕ್ರಿಬೊಮ್ಮನ ಗೌಡ. ಪದ್ ಗದ್ಯವನ್ನು ಬರೆದಂಥ ಲೇಖಕಿ ಶಾಂತಿ ನಾಯಕ. ಸುಕ್ರಿಯ ಪೂರ್ವಜರು ಬೇಸಾಯಗಾರರು. ರಾಗಿ ಇವರ ಪ್ರಮುಖ ಆಹಾರ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೆಲೆ ನಿಂತ ಪ್ರಾರಂಭದ ದಿನಗಳಲ್ಲಿ ತಮ್ಮ ಹೊಟ್ಟೆಪಾಡಿಗಾಗಿ ಇವರ ಕುಟುಂಬ ಇವರು ಕುಂಬರಿ ಬೇಸಾಯವನ್ನು ಅವಲಂಬಿಸಿಕೊಂಡಿದ್ದರು. ಸುಮಾರು ನೂರು ವರ್ಷಗಳ ಹಿಂದೆ ಇಲ್ಲಿ ದೇವಿ ಮತ್ತು ಸುಬ್ಬ ಎಂಬ ದಂಪತಿಗಳು ನೆಲೆಸಿದ್ದರು. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ನಾಲ್ವರು ಗಂಡು ಮಕ್ಕಳು. ಸುಕ್ರಿ ಇವರಲ್ಲಿ ನಾಲ್ಕನೆಯವರಾಗಿ ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಜನಿಸಿದರು. ಜಾನಪದದ ಗಣಿ. ಸುಕ್ರಿಯ ಅಕ್ಕ ಮತ್ತು ತಾಯಿ ಉತ್ತಮ ಹಾಡುಗಾರರಾಗಿದ್ದರು. ಅಪ್ಪ ಗುಮಟೆ ವಾದ್ಯಗಾರಿಕೆಯನ್ನು, ಸುಗ್ಗಿ ನೃತ್ಯಗಾರಿಕೆಯನ್ನು ಬಲ್ಲವರಾಗಿದ್ದರು. ಸುಕ್ರಿಯು ಶಾಲೆ ಕಲಿತವಳಲ್ಲ. ಚಿಕ್ಕವಳಿರುವಾಗ ತನ್ನ ಕೇರಿಯ ಮಕ್ಕಳ ಜೊತೆಗೆ ಸಗಣಿ ತರಲು ಹೋಗುತ್ತಿದ್ದಳು. ಸಗಣಿ ಹೆಕ್ಕಿ ಸುಸ್ತಾದಾಗ ಈ ಮಕ್ಕಳು ತಮ್ಮ ಸಗಣಿಯ ಬುಟ್ಟಿಗಳನ್ನು ಗದ್ದೆ ಬಯಲಿನಲ್ಲಿಟ್ಟು ಗದ್ದೆ ಬಯಲಲ್ಲೇ ಕ್ರೀಡಾಂಗಣವನ್ನಾಗಿಸಿಕೊಳ್ಳುತ್ತಿದ್ದರು. ಅಟ್ಟೆ ಆಟ, ಕಣ್ಕಟ್ಟಾಟ, ಹುಳ್ಕಿ ಮಂಡದ ಆಟಗಳಿಗೆ ಈ ಬಯಲುಗಳೇ ಜಾನಪದ ಆಟಗಳ ತರಬೇತಿ ಶಾಲೆಗಳಾದವು. ಇಲ್ಲಿಯೇ ಸುಕ್ರಿ ಹೆಣ್ಣು ಮಕ್ಕಳ ಜೊತೆ ತರ್ಲೆ ತಾರ್ಲೆ ಕುಣಿದಳು. ಗೊಬ್ಬರ ಹಾಕಿ ಹಾಳೆ ಕೊಚ್ಚಿ ನೋಡಿ ಮಕ್ಕಳೇ, ಸುಕ್ರಿಯ ಪೂರ್ವಜರು ಅಂದ್ರೆ ಇವರ ಪೂರ್ವಜರು ಅಂತಂದ್ರೆ ತಾತ, ಅವ್ರ ವಂಶಜರು ಅಂತ. ಆ ಬೇಸಾಯಗಾರರು ಅಂದ್ರೆ ಒಕ್ಕಲುತನ ಮಾಡ್ತಾ ಇದ್ರು, ವ್ಯವಸಾಯವನ್ನ ಮಾಡ್ತಾ ಇದ್ರು, ಫಾರ್ಮಿಂಗ್ ಮಾಡ್ತಾ ಇದ್ರು. ಸುಕ್ರಿಯ ಒಂದು ಅಂದ್ರೆ ಅವ್ರ ವಂಶಜರು ಅಂದ್ರೆ ಅವರ ಒಂದು ಫ್ಯಾಮಿಲಿ. ಪೂರ್ವಜರು ಅಂದ್ರೆ ಹಿಂದೆ ಅವರ ತಾತ ಅವರು, ಆ ಅವರು ಬೇಸಾಯವನ್ನ ಮಾಡ್ತಾ ಇದ್ರು. ವ್ಯವಸಾಯವನ್ನ ರಾಗಿ ಬೆಳೀತಕ್ಕಂಥದ್ದು ಇವ್ರದ್ದು ಪ್ರಮುಖ ಪ್ರಮುಖ ಆಹಾರದ ಬೆಳೆ ರಾಗಿ ಆಗಿತ್ತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೆಲೆ ನಿಂತ ಪ್ರಾರಂಭದ ದಿನಗಳಲ್ಲಿ ಹೊಟ್ಟೆಪಾಡಿಗಾಗಿ ಇವರು ಕುಂಬರಿ ಬೇಸಾಯವನ್ನು ಅವಲಂಬಿಸಿಕೊಂಡಿದ್ದರು. ಅಂದ್ರೆ ರಾಗಿ ಬೆಳೀತಕ್ಕಂಥದ್ದು ಇವರು ಪ್ರಮುಖ ಆಹಾರ ಧಾನ್ಯ ಆಗಿತ್ತು. ಇವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಫಸ್ಟ್ ನೆಲೆ ನಿಂತಾಗ ಅಂದ್ರೆ ಪ್ರಾರಂಭದ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಬಂದಂತಹ ಮೊದಲು ಮೊದಲ ದಿನಗಳಲ್ಲಿ ಇವರು ಹೊಟ್ಟೆಪಾಡಿಗೋಸ್ಕರ ಜೀವನವನ್ನ ಮಾಡೋದಕ್ಕೋಸ್ಕರ ಇವರು ಕುಂಬರಿ ಬೇಸಾಯವನ್ನ ಅವಲಂಬಿಸಿಕೊಂಡಿದ್ರು. ಕುಂಬರಿ ಬೇಸಾಯ ಅಂದ್ರೆ ಕಾಡನ್ನ ಕಡಿದು ಅಲ್ಲಿ ಮರ ಗಿಡಗಳನ್ನ ಕಡಿದು ಸುಟ್ಟು ಆ ಒಂದು ಜಾಗದಲ್ಲಿ ವ್ಯವಸಾಯವನ್ನ ಮಾಡೋದು. ಇದನ್ನ ನಾವು ಕುಂಬರಿ ವ್ಯವಸಾಯ ಅಂತ ಹೇಳಿ ಕರಿತೀವಿ. ಅಂದ್ರೆ ಕಾಡನ್ನ ಕಡಿದು ಆ ಮರ ಗಿಡಗಳನ್ನ ಆ ಕಲ್ಲನ್ನ ಅದೆಲ್ಲ ತೆಗೆದುಬಿಟ್ಟು ಅಲ್ಲಿ ಸಿಕ್ಕಂತ ನೆಲದಿಂದ ವ್ಯವಸಾಯವನ್ನ ಮಾಡ್ತಾ ಇದ್ರು. ಇದಕ್ಕೆ ಕುಂಬರಿ ಬೇಸಾಯ ಪದ್ಧತಿ ಅಂತ ಹೇಳಿ ಕರೀತಾರೆ. ಇವರು ಉತ್ತರ ಕನ್ನಡ ಜಿಲ್ಲೆಗೆ ಬಂದಂತ ಮೊದ ಮೊದಲು ಇವರು ಕುಂಬರಿ ಬೇಸಾಯವನ್ನ ಅಂದ್ರೆ ಕಾಡಿನಲ್ಲಿರ್ತಕ್ಕಂಥ ಮರಗಳನ್ನ ಕಲ್ಲನ್ನ ತೆಗೆದು ಅಲ್ಲಿ ನೆಲವನ್ನೆಲ್ಲ ಫಸ್ಟ್ ಸುಟ್ಟು ನಂತರ ವ್ಯವಸಾಯವನ್ನ ಮಾಡ್ತಾ ಇದ್ರು. ಇದಕ್ಕೆ ಕುಂಬರಿ ವ್ಯವಸಾಯ ಅಂತ ಹೇಳಿ ಕರಿತೀವಿ. ಸುಮಾರು ನೂರು ವರ್ಷಗಳ ಹಿಂದೆ ಅಂದ್ರೆ ಹಂಡ್ರೆಡ್ ಇಯರ್ಸ್ ಬಿಫೋರ್ ಏನಪ್ಪಾ ಅಂದ್ರೆ ಇಲ್ಲಿ ದೇವಿ ಮತ್ತು ಸುಬ್ಬ ಅಂತಕ್ಕಂಥ ದಂಪತಿಗಳು, ದೇವಿ ಮತ್ತೆ ಸುಬ್ಬ ಅಂತಕ್ಕಂಥ ಗಂಡ ಹೆಂಡತಿ ದಂಪತಿಗಳು ಇರ್ತಾರೆ, ನೆಲೆಸಿರ್ತಾರೆ, ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಎಲ್ಲಿ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಒಂದು ಪುಟ್ಟ ಹಳ್ಳಿ, ಅಂದ್ರೆ ಪುಟ್ಟ ಹಳ್ಳಿ ಬೇಲೆಕೇರಿ ಅಂತಕ್ಕಂಥದ್ದು. ಆ ಬೇಲೆಕೇರಿಯಲ್ಲಿ ಸುಬ್ಬಿ ಮತ್ತು ಸುಬ್ಬ ಮತ್ತು ದೇವಿ ಅಂತಕ್ಕಂಥ ಇಬ್ಬರು ದಂಪತಿಗಳು ವಾಸ ಮಾಡ್ತಾ ಇರ್ತಾರೆ. ಆ ಇವರಿಗೆ ಇಬ್ರು ಹೆಣ್ಮಕ್ಳು, ಅಂದ್ರೆ ಇಬ್ರು ಅಂದ್ರೆ ಎರಡು ಎರಡು ಹೆಣ್ಮಕ್ಳು, ನಾಲ್ಕು ಜನ ಗಂಡ್ಮಕ್ಳು ಇರ್ತಾರೆ. ಅಂದ್ರೆ ಒಟ್ಟು ಆರು ಜನ ಮಕ್ಳು. ಅದರಲ್ಲಿ ಇಬ್ರು ಹೆಣ್ಮಕ್ಳು, ಎರಡು ಜನ ಹೆಣ್ಮಕ್ಳು, ನಾಲ್ಕು ಜನ ಗಂಡ್ಮಕ್ಳು ಇರ್ತಾರೆ. ಅದರಲ್ಲಿ ಸುಕ್ರಿ ನಾಲ್ಕನೆಯವಳಾಗಿದ್ಲು, ಅಂದ್ರೆ ಫೋರ್ತ್ ಫೋರ್ತ್ ಚೈಲ್ಡ್, ನಾಲ್ಕನೇ ಮಗಳು ಸುಕ್ರಿ ಆಗಿದ್ಲು. ಸುಕ್ರಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನೈನ್ಟೀನ್ ಫಾರ್ಟಿ ಟೂ ನಲ್ಲಿ ಸುಕ್ರಿ ನಾಲ್ಕನೇ ಮಗುವಾಗಿ, ಸುಬ್ಬ ಮತ್ತು ದೇವಿಯ ನಾಲ್ಕನೇ ಮಗುವಾಗಿ ಜನಿಸ್ತಾರೆ. ನಂತರ ಜಾನಪದದ ಗಣಿ ಸುಕ್ರಿ. ಸುಕ್ರಿಯನ್ನ ಯಾಕೆ ಜಾನಪದದ ಗಣಿ ಅಂತ ಕರಿತೀವಿ ಅಂತಂದ್ರೆ ಸುಕ್ರಿಯ ಅಕ್ಕ ಮತ್ತು ತಾಯಿ ಉತ್ತಮ ಹಾಡುಗಾರರಾಗಿದ್ರು. ಸುಕ್ರಿಯ ಅಕ್ಕಂದ್ರು ಮತ್ತು ತಾಯಿ ಉತ್ತಮವಾದಂತಹ ಹಾಡನ್ನ ಬಹಳ ಚೆನ್ನಾಗಿ ಹಾಡ್ತಾ ಇದ್ರು. ಹಾಗೆ ಅಪ್ಪ ಗಮಟೆ ವಾದ್ಯಗಾರಿಕೆಯನ್ನ, ಸುಗ್ಗಿ ನೃತ್ಯಗಾರಿಕೆಯನ್ನ ಬಲ್ಲವರಾಗಿದ್ರು. ಸುಕ್ರಿಯ ಅವ್ರ ತಂದೆ ಆ ಗಮಟೆ ವಾದ್ಯವನ್ನ ಮತ್ತೆ ಹಾಗೆ ಸುಗ್ಗಿ ಅಂದ್ರೆ ಬೆಳೆಗಳನ್ನ ಬೆಳೆದಂತ ಸಂದರ್ಭದಲ್ಲಿ ಸುಗ್ಗಿಗಾರಿಕೆಯನ್ನ ಗೊತ್ತಿ ಮಾಡ್ತಕ್ಕಂಥವ್ರು ಆಗಿದ್ರು.
ಸುಕ್ರಿಯು ಶಾಲೆ ಕಲಿತವಳಲ್ಲ. ಸುಕ್ರಿ ಈ ಒಂದು ಬುಡಕಟ್ಟು ಜನಾಂಗದ ಮಹಿಳೆ ಸುಕ್ರಿ ಯಾವತ್ತೂ ಸ್ಕೂಲ್ಗೆ ಹೋಗಿಲ್ಲ, ವಿದ್ಯಾಭ್ಯಾಸವನ್ನ ಮಾಡಿಲ್ಲ. ಚಿಕ್ಕವಳಿರುವಾಗೆ ತನ್ನ ಕೇರಿಯ ಮಕ್ಕಳ ಜೊತೆಗೆ, ಅಂದ್ರೆ ಚಿಕ್ಕವಳಿದ್ದಾಗ, ಕೇರಿ ಅಂದ್ರೆ ಹೊಟಾರದ ತನ್ನ ಅಕ್ಕಪಕ್ಕ ಇರ್ತಕ್ಕಂಥ ಮಕ್ಕಳ ಜೊತೆಗೆ ಸಗಣಿಯನ್ನ ತರೋದಕ್ಕೆ ಅಂತೇಳಿ ಬುಟ್ಟಿಯನ್ನ ತಗೊಂಡು ಸಗಣಿಯನ್ನ ತರೋದಕ್ಕೆ ಹೋಗ್ತಾಳೆ. ಸಗಣಿ ಹೆಕ್ಕಿ ಹೆಕ್ಕಿ ಸುಸ್ತಾದಾಗ ಈ ಮಕ್ಕಳು ತಮ್ಮ ಸಗಣಿ ಬುಟ್ಟಿಗಳನ್ನು ಗದ್ದೆ ಬಯಲಲ್ಲಿಟ್ಟು ಗದ್ದೆ ಬಯಲನ್ನೇ ಕ್ರೀಡಾಂಗಣವನ್ನಾಗಿಸಿಕೊಳ್ಳುತ್ತಿದ್ದರು. ಅಂದ್ರೆ ಆ ಈ ಸುಕ್ರಿ ತಮ್ಮ ಅಕ್ಕಪಕ್ಕದ ಮನೆಯವರ ಹತ್ರ, ಮನೆಯವರ ಮಕ್ಕಳ ಜೊತೆ ಹೋಗ್ಬಿಟ್ಟು ಸಗಣಿಯನ್ನ ತರೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ಲು. ಎಲ್ಲ ಮಕ್ಕಳು ಸೇರ್ಬಿಟ್ಟು ಸಗಣಿಯನ್ನ ಎತ್ತಿ ಎತ್ತಿ ಹಾಕಿ ಸುಸ್ತಾದಾಗ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಸಗಣಿ ಬುಟ್ಟಿಗಳನ್ನೆಲ್ಲ ಗದ್ದೆ ಬಯಲಲ್ಲಿ ಇಟ್ಬಿಟ್ಟು ಆಗ ಕ್ರೀಡಾಂಗಣವನ್ನ, ಗದ್ದೆ ಬಯಲನ್ನೇ ಕ್ರೀಡಾಂಗಣ ಅಂದ್ರೆ ಆ ಫೀಲ್ಡ್ ಅನ್ನಾಗಿ ಮಾಡ್ಕೊಂಡು ಆಟ ಆಡೋದಕ್ಕೆ ಶುರು ಮಾಡ್ತಾ ಇದ್ರು, ಪ್ರಾರಂಭ ಮಾಡ್ತಾ ಇದ್ರು. ಯಾವ್ಯಾವ ಆಟ ಅಂದ್ರೆ ಅಟ್ಟೆ ಆಟ, ಕಣ್ಕಟ್ಟಾಟ, ಉಳ್ಕಿ, ಮಂಡದ ಆಟಗಳಿಗೆ ಈ ಬಯಲುಗಳೇ ಜನಪದ ಆಟಗಳ ತರಬೇತಿ ಕೇಂದ್ರಗಳಾಗಿದ್ವು. ಅಂದ್ರೆ ಆ ಅಟ್ಟೆ ಆಟ, ಕಣ್ಕಟ್ಟಾಟ ಮತ್ತೆ ಉಳ್ಕಿ ಆಟ, ಇನ್ನು ಮುಂತಾದ ಹಲವಾರು ಆಟಗಳನ್ನ ಗದ್ದೆ ಬಯಲಿನಲ್ಲಿ ತಾವು ತಂದಿದ್ದಂಥ ಸಗಣಿ ಬುಟ್ಟಿಯನ್ನ ಇಟ್ಬಿಟ್ಟು ಈ ಎಲ್ಲಾ ಮಕ್ಕಳು ಆಟ ಆಡ್ತಾ ಇದ್ರು. ಇದು ಅವ್ರ ಪಾಲಿಗೆ ತರಬೇತಿಯ ಶಾಲೆಗಳಾಗಿತ್ತು. ಟ್ರೈನಿಂಗ್ ಸ್ಕೂಲ್ ಅಂದ್ರೆ ಇವಾಗ ಕೋಚ್ ಕೊಡ್ತಾರಲ್ಲ ಸ್ಪೋರ್ಟ್ಸ್ ಯಾವ್ದಾದ್ರು, ಆ ತರ ಇವರಿಗೆ ತರಬೇತಿಯ ಶಾಲೆನೇ ಆ ಒಂದು ಗದ್ದೆ ಮೈದಾನ ಆಗಿತ್ತು. ಇಲ್ಲಿಯೇ ಸುಕ್ರಿ ಹೆಣ್ಣು ಮಕ್ಕಳ ಜೊತೆ ತಾರ್ಲೆ ಕುಣಿದಳು. ಅಂದ್ರೆ ಇಲ್ಲಿ ಸುಕ್ರಿ ಅಂತಕ್ಕಂಥವಳು ಹೆಣ್ಮಕ್ಳ ಜೊತೆ ಸೇರ್ಕೊಂಡು ಕುಣಿದ್ಲು, ಗೊಬ್ಬರ ಹಾಕಿ ಹಾಳೆ ಕೊಚ್ಚಿ. ಹಾ ಮಕ್ಳು ನೋಡಿ, ಹೂಡಿ ಬೀ ಹೂಡಿ ಬೀಜ ಬಿತ್ತಲು ಅಣಿ ಮಾಡಿಕೊಂಡಿರುವಾಗ ಮಳೆರಾಯ ಬೆದೆ ಬಂದ ಭೂಮಿಗೆ ನೀರು ಹರಿಸದೆ ಮೋಡಗಟ್ಟಿ ಮುನಿಸಿನಲ್ಲಿರುತ್ತಾನೆ. ಆಗ ಮಳೆರಾಯನನ್ನು ಹೋಲಿಸಿಕೊಳ್ಳಲು ಆಯಾ ಊರಿನ ಹೆಂಗಸರು ಪುರುಸೊತ್ತು ಆದ ದಿನ ತಮ್ಮೊಳಗೆ ಮಾತಾಡಿಕೊಂಡು ಕತ್ತಲೆಯಾದ ಬಳಿಕ ಬಯಲಿಗಿಳಿಯುತ್ತಾರೆ, ಹಾಡುತ್ತಾ ಕುಣಿಯುತ್ತಾರೆ. ಅಂದ್ರೆ ಬೀಜವನ್ನ ಬಿತ್ತೋದಕ್ಕೆ ಸಿದ್ಧತೆ ಮಾಡ್ಕೊಂಡು, ಹಣಿ ಅಂದ್ರೆ ಸಿದ್ಧತೆ ಮಾಡ್ಕೊಂಡು, ಮಳೆರಾಯ ಇನ್ನೇನು ಬರಬೇಕು, ಭೂಮಿಗೆ ತಂಪಾಗಿಸ್ಬೇಕು, ಭೂಮಿಗೆ ನೀರ್ ಬೇಕೇ ಬೇಕು ಅಂತ ಅನ್ಕೊಂಡಿರ್ಬೇಕಾದ್ರೆ, ಆದ್ರೆ ಮಳೆರಾಯ ಏನ್ ಮಾಡ್ತಾನಪ್ಪ ಅಂದ್ರೆ ಮೋಡವನ್ನ ಕಟ್ತಾನೆ, ಆದ್ರೆ ಮುನಿಸ್ಕೊಂಡು ಭೂಮಿಗೆ ಮಳೆಯನ್ನ ಸುರಿಸೋದಿಲ್ಲ. ಅಂತಹ ಸಂದರ್ಭವನ್ನು ಗಮನಿಸಿದಂತ ಈ ಎಲ್ಲಾ ಮಹಿಳೆಯರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಮಳೆರಾಯನನ್ನ ಹೋಲಿಸ್ಕೊಳ್ಳೋದಕ್ಕೆ ಆಯಾ ಊರಿನ ಎಲ್ಲ ಹೆಂಗಸರು ಪುರುಸೊತ್ತು ಮಾಡಿಕೊಂಡು, ಅಂದ್ರೆ ಬಿಡುವಿನ ಸಮಯವನ್ನ ಮಾಡ್ಕೊಂಡು ಆ ದಿನ ತಮ್ಮೊಳಗೆ ಮಾತಾಡ್ಕೊತಾ ಇದ್ರು. ಎಲ್ಲ ಒಂದ್ ಕಡೆ ಕುತ್ಕೊಂಡು ಡಿಸ್ಕಷನ್ ಮಾಡ್ಕೊಂಡು ಕತ್ತಲೆಯಾದ ಬಳಿಕ, ಸಂಜೆ ಆದ ಬಳಿಕ ಬಯಲಿಗಿಳಿಯುತ್ತಾರೆ. ಅಂದ್ರೆ ಫೀಲ್ಡಿಗೆ ಬರ್ತಾರೆ ಎಲ್ಲರೂನು. ಏನಕ್ಕೆ ಅಂದ್ರೆ ಹಾಡನ್ನ ಹಾಡುತ್ತಾ ಕುಣಿಯೋದಕ್ಕೆ. ಏನಂತ ಹಾಡನ್ನ ಹಾಡಿ ಕುಣಿತಾರೆ ಅಂದ್ರೆ, ಚಣ್ಣ ಮೊಳ್ ಮೊಳೆ ಒಯ್ಯಲೆ ಚಣ್ಣ ಕೆರೆ ತುಂಬಲೆ. ಚಣ್ಣ ಮೊಳೆ ಅಂದ್ರೆ ಸಣ್ಣ ಮೊಳೆ, ಸಣ್ಣ ಮಳೆ, ಮೊಳೆ ಅಲ್ಲ ಮೊಳೆ, ಸಣ್ಣ ಮಳೆ ಒಯ್ಯಲೆ. ಒಯ್ಯಲೆ ಅಂದ್ರೆ ಸುರಿಯೋದು. ಸಣ್ಣ ಮಳೆ ಬಂದ್ರೆ ಸಣ್ಣ ಕೆರೆ ತುಂಬು, ಸಣ್ಣ ಮಳೆ ಮಳೆ ಹೊಯ್ಯಲೆ ಅಂದ್ರೆ ಸಣ್ಣ ಮಳೆ ಬೇಗ ಬಾರಪ್ಪ, ಸುರಿಯಪ್ಪ ಬೇಗನ, ಸಣ್ಣ ಕೆರೆ ತುಂಬಲಿ. ಕೈಯಡಿಗಳೆಲ್ಲ ಹಯನಾಗಲಿ ಅಂದ್ರೆ ಬೆಳೆಯೆಲ್ಲ ಸಮೃದ್ಧನಾಗ್ಲಿ, ಹಯನಾಗಲಿ ಅಂದ್ರೆ ಸಮೃದ್ಧ ಆಗ್ಲಿ, ಹಚ್ಚ ಹಸಿರಿನಿಂದ ಎಲ್ಲ ಕಡೆ ಬೆಳೆ ಅಂತಕ್ಕಂಥದ್ದು ಸಮೃದ್ಧಿಯಾಗಿ ಬರ್ಲಿ. ದೊಡ್ಡ ಮೊಳೆ ಹುಯ್ಯಲೆ ದೊಡ್ಡ ಕೆರೆ ತುಂಬಲೆ. ದೊಡ್ಡ ಮೊಳೆ ಅಂದ್ರೆ ದೊಡ್ಡ ಮಳೆ, ದೊಡ್ಡದಾದಂಥ ಮಳೆ ಬಂದ್ರೆ ದೊಡ್ಡ ಕೆರೆ ತುಂಬುತ್ತೆ. ಗವಿಯ ಗವಿಯಗಳೆಲ್ಲ ಹಸನಾಗಲಿ ಅಂದ್ರೆ ಆ ಗವಿಗಳು ಎಲ್ಲನೂ ನೀ ಮಳೆ ಜೋರಾಗಿ ಹುಯ್ದಾಗ ಹಸನ್ ಅಂದ್ರೆ ಕ್ಲೀನ್ ಆಗುತ್ತೆ. ಒಯ್ಯ ಒಯ್ಯ ಮಳೆಯೇ ನಮ್ಮೂರಿಗೆ ಅಂದ್ರೆ ಒಯ್ಯ ಒಯ್ಯ ಮಳೆ ಅಂದ್ರೆ ಸುರಿಯಪ್ಪ ಮಳೆರಾಯ ನಮ್ಮೂರಿಗೆ ಬೇಗ ಮಳೆಯನ್ನ ಸುರಿಸು. ನಮ್ಮ ಮಕ್ಕಿ ಕತ್ತಿ ಹೋದೋ ಅಂದ್ರೆ ಏನಪ್ಪಾ ಅಂದ್ರೆ ಮಕ್ಕಿ ಕತ್ತಿ ಹೋದಂದ್ರೆ ಆ ಬೆಳೆಯನ್ನ ಬೆಳೆದಿರತಕ್ಕಂಥ ಎತ್ತರವಾದಂಥ ಭೂಮಿ ಇದೆ, ಆ ಭೂಮಿಗೆ ಮಳೆ ಮಳೆ ಬೇಕೇ ಬೇಕು. ಆದ್ರಿಂದ ನಮ್ಮೂರ ಭೂ ಬೆಳೆ ಬೆಳೆದಿರ್ತಕ್ಕಂಥ ಭೂಮಿಗೆ ಮಳೆಯನ್ನ ಸುರಿಸು. ನಮ್ಮೂರ ಗದ್ದೆ ಸುಟ್ಟಿ ಹೋದು ಅಂದ್ರೆ ಗದ್ದೆ ಎಲ್ಲ ಒಣಗ್ತಾ ಇದೆ, ಸುಟ್ಟು ಅಂದ್ರೆ ಒಣಗೋಗೋದು, ನಮ್ಮೂರಲ್ಲಿ ಇರ್ತಕ್ಕಂಥ ಗದ್ದೆ ಎಲ್ಲ ಒಣಗೋಗ್ತಾ ಇದೆ. ಹಾಗೇನೆ ಬೆಳೆ ಬೆಳೆದಿರ್ತಕ್ಕಂತಹ ಭೂಮಿ ಎತ್ತರದಲ್ಲಿದೆ. ಇವೆಲ್ಲದಕ್ಕೂ ಪ್ರಮುಖವಾಗಿ ಮಳೆ ಬೇಕೇ ಬೇಕು. ಆದ್ರಿಂದ ಮಳೆರಾಯ ನೀನು ಹೊಯ್ಯೋ ಹೊಯ್ಯೋ ಮಳೆರಾಯ ಅಂತ ಹೇಳ್ಬಿಟ್ಟು ಈ ಒಂದು ಬುಡಕಟ್ಟು ಜನಾಂಗದ ಮಹಿಳೆಯರೆಲ್ಲ ಸೇರಿ ಮಳೆರಾಯನನ್ನ ಹೊಲೈಸಿಕೊಳ್ಳಲು ಹಾಡನ್ನ ಹಾಡ್ತಾರೆ. ಇಷ್ಟು ಗದ್ಯ ಭಾಗ. ನಂತರ ನಾವು ಮಕ್ಕಳ ಸಮ್ಮರಿಯನ್ನ ತಿಳಿಯೋಣ. ಸಾರಾಂಶ: ಸುಮಾರು ನೂರು ವರ್ಷಗಳ ಹಿಂದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೆಲೆ ನಿಂತ ದೇವಿ ಮತ್ತು ಸುಬ್ಬ ಎಂಬ ದಂಪತಿಗಳ ನಾಲ್ಕನೆಯ ಮಗುವ ಮಗುವಾಗಿ ಸುಕ್ರಿ ಜನಿಸ್ತಾಳೆ. ಇವರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಜನಿಸ್ತಾರೆ. ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಬೇಲಿ ಬೇಲಿಕೇರಿ ಅಂತಕ್ಕಂಥ ಗ್ರಾಮದಲ್ಲಿ ಸುಬ್ಬ ಮತ್ತೆ ದೇವಿ ಅಂತಕ್ಕಂಥ ದಂಪತಿಗೆ ನಾಲ್ಕನೇ ಮಗುವಾಗಿ ಸುಕ್ರಿ ಜನ್ಮವನ್ನ ಪಡ್ಕೋತಾಳೆ, ಅಂದ್ರೆ ಹುಟ್ಟುತ್ತಾಳೆ. ಇವಳು ಸಾವಿರದ ಒಂಬೈನೂರ ನಲವತ್ತೆರಡು ಅಂದ್ರೆ ನೈನ್ಟೀನ್ ಫಾರ್ಟಿ ಟೂ ನಲ್ಲಿ ಜನಿಸ್ತಾಳೆ ಸುಕ್ರಿಬೊಮ್ಮನ ಗೌಡ. ಸುಕ್ರಿಯ ಅಕ್ಕ ಮತ್ತು ತಾಯಿ ಉತ್ತಮ ಹಾಡುಗಾರರು. ಅಂದ್ರೆ ಈ ಸುಕ್ರಿಯ ತಾಯಿ ಮತ್ತೆ ಅಕ್ಕ ಉತ್ತಮವಾಗಿ ಹಾಡನ್ನ ಹಾಡ್ತಾ ಇದ್ರು. ಹಾಗೆ ತಂದೆ ಅಂತಕ್ಕಂಥವ್ರು ಗುಮ್ಮಟೆ ವಾದ್ಯಗಾರಿಕೆಯನ್ನ ಮತ್ತೆ ಸುಗ್ಗಿ ನೃತ್ಯಗಾರಿಕೆಯನ್ನ ಇವರಿಗೆ ಗೊತ್ತಿರ್ತಕ್ಕಂಥವ್ರಾಗಿದ್ರು. ಆದ್ರಿಂದ ಶಾ ಸುಕ್ರಿ ಅಂತಕ್ಕಂಥ ಮಹಿಳೆ ಯಾವತ್ತೂ ಶಾಲೆಯನ್ನ ಕಲ್ತಿರ್ಲಿಲ್ಲ, ಅಂದ್ರೆ ವಿದ್ಯೆಯನ್ನ ಕಲ್ತಿರ್ಲಿಲ್ಲ, ಶಿಕ್ಷಣವನ್ನ ಕಲ್ತಿರ್ಲಿಲ್ಲ. ಹಾಗೆ ಆ ಚಿಕ್ಕವಳಿರುವಾಗ ಅಕ್ಕಪಕ್ಕದ ಮನೆಯ ಮಕ್ಕಳ ಜೊತೆ ಸೇರ್ಬಿಟ್ಟು ಸಗಣಿಯನ್ನ ತರೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ರು. ಇವರು ಸಗಣಿ ಬುಟ್ಟಿಗಳನ್ನೆಲ್ಲ ಅಂದ್ರೆ ಸಗಣಿಯನ್ನೆಲ್ಲ ಎತ್ತಿ ಬುಟ್ಟಿನಲ್ಲಿ ಹಾಕೊಂಡು ತುಂಬಿಸಿದಾದ್ಮೇಲೆ ಏನ್ ಮಾಡ್ತಾ ಇದ್ರು, ಸಗಣಿ ಬುಟ್ಟಿಗಳನ್ನೆಲ್ಲ ಗದ್ದೆ ಹೊಲದಲ್ಲಿ ಇಟ್ಬಿಟ್ಟು ಆ ಗದ್ದೆನೇ ಆಟದ ಮೈದಾನವಾಗಿ ಮಾಡ್ಕೊಂಡು ಆಟವನ್ನ ಆಡ್ತಾ ಇದ್ರು.
ಜೊತೆಗಾರರ ಜೊತೆಯಲ್ಲಿ ಜಾನಪದ ಆಟಗಳನ್ನ ಆಡ್ತಾ ಇದ್ರು. ಅಂದ್ರೆ ಈ ಸುಕ್ರಿ ತನ್ನ ಜೊತೆಗಾರರ ಫ್ರೆಂಡ್ಶಿಪ್ ಫ್ರೆಂಡ್ಸ್ ಜೊತೆ ಏನ್ ಮಾಡ್ತಾ ಇದ್ರು, ಆ ಜನಪದ ಆಟಗಳನ್ನ ಆಡ್ತಾ ಇದ್ರು. ಇಲ್ಲಿಯೇ ಸುಕ್ರಿ ಹೆಣ್ಣು ಮಕ್ಕಳ ಜೊತೆ ಏನ್ ಮಾಡ್ತಾ ಇದ್ಲು, ಕಾರ್ಲಿ ಕುಣಿತವನ್ನ ಕಾರ್ಲಿ ಕುಣಿತದ ಒಂದು ನೃತ್ಯವನ್ನ ಮಾಡ್ತಾ ಇದ್ರು. ಹಾಗೆ ಬಿತ್ತನೆ ಮಳೆ ಬಾರದೆ ಇದ್ದರೆ ಮಳೆರಾಯನನ್ನು ಹೋಲಿಸಿಕೊಳ್ಳಲು ತಮ್ಮೊಳಗೆ ಮಾತಾಡಿಕೊಂಡು ಕತ್ತಲೆಯಾದ ಬಳಿಕ ಚೆನ್ನ ಮೊಳೆ ಹೊಯ್ಯಲೆ ಚೆನ್ನ ಕೆರೆ ತುಂಬಲೆ ಕಯಡಿಗಳೆಲ್ಲ ಹಯನಾಗಲೆ ಅಂತ ಹೇಳಿ, ಅಂದ್ರೆ ಈ ಒಂದು ಮಳೆರಾಯನನ್ನ ಹೋಲಿಸಿಕೊಳ್ಳೋದಕ್ಕೆ ಆ ಒಂದು ಬುಡಕಟ್ಟು ಜನಾಂಗದ ಮಹಿಳೆಯರೆಲ್ಲನ ತಮ್ಮ ತಮ್ಮೊಳಗಡೆನೆ ಮಾತಾಡ್ಕೊಂಡು, ಹಾಗೆ ಬಿಡುವಿನ ಸಮಯದಲ್ಲಿ ಫ್ರೀ ಟೈಮ್ ಇದ್ದಾಗ ಬಿಡುವಿನ ಸಮಯವನ್ನ ಮಾಡ್ಕೊಂಡು ಬಯಲಿಗೆ ಬಂದ್ಬಿಟ್ಟು ಹಾಡನ್ನ ಹಾಡ್ಕೊಂಡು ನೃತ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು ಈ ಬುಡಕಟ್ಟು ಜನಾಂಗದ ಮಹಿಳೆಯರ ಒಂದು ಪದ್ಧತಿಯಾಗಿರುತ್ತೆ. ಇಷ್ಟು ಈ ದಿನದ ತರಗತಿಯ ಸಾರಾಂಶ. ಮಕ್ಕಳೇ, ಈ ವಿಡಿಯೋವನ್ನ ನೋಡಿ ಪಾಠವನ್ನ ಅರ್ಥೈಸ್ಕೊಳ್ಳಿ, ಹಾಗೆ ಪಾಠವನ್ನ ರೀಡ್ ಮಾಡಿ ಮತ್ತೆ ಸಾರಾಂಶವನ್ನ ಓದಿ ಕೆಳಗೆ ಕೊಟ್ಟಿರ್ತಕ್ಕಂಥ ಪದಗಳ ಅರ್ಥವನ್ನ ಅಭ್ಯಾಸ ಮಾಡಿ ಎಂದು ಹೇಳುತ್ತಾ, ಹಾಗೆ ಈ ದಿನ ಕೊಟ್ಟಿರ್ತಕ್ಕಂಥ ಅಭ್ಯಾಸ ಪತ್ರಿಕೆಗೆ ಉತ್ತರಿಸುವಂತ ಪ್ರಯತ್ನವನ್ನ ಮಾಡಿ ಎಂದು ಹೇಳುತ್ತಾ ನನ್ನ ಪದಗಳ ಅರ್ಥ ಚಿಲ್ಡ್ರನ್ ಮೀನಿಂಗ್ಸ್ ಅನ್ನ ನೋಡೋಣ. ಅಚರ ಅಂದ್ರೆ ಸ್ಥಿರ, ಅಂದ್ರೆ ಸ್ಥಿರವಾಗಿ ನಿಲ್ಲೋದು. ಒಕ್ಕಲು ಅಂದ್ರೆ ಮನೆತನ ಬೇಸಾಯ, ಮನೆತನದ ಬೇಸಾಯ ಅಂದ್ರೆ ಆ ಅಪ್ಪನಿಂದ ಮಗುಗೆ, ಮಗನಿಂದ ಮೊಮ್ಮಗನಿಗೆ ಈ ರೀತಿ ಹೋಗುತ್ತಲ್ಲ, ಅದನ್ನ ನಾವು ಮನೆತನದ ಬೇಸಾಯ, ಒಕ್ಕಲ ಅಂತ ಹೇಳಿ ಹೇಳ್ತೀವಿ. ಆ ಚೆನ್ನ ಮೊಳೆ ಅಂದ್ರೆ ಜೋರಾದ ಮೊಳೆ. ಹಯನಾಗು ಸಮೃದ್ಧನಾಗು. ಸಣ್ಣ ಮೊಳೆ ಅಂದ್ರೆ ಸಣ್ಣ ಮಳೆ, ಚೆನ್ನ ಮೊಳೆ ಅಂದ್ರೆ ಜೋರಾದ ಮಳೆ. ಅಣಿ ಅಂದ್ರೆ ಸಿದ್ಧತೆ. ಮಕ್ಕಿ ಕತ್ತಿ ಅಂದ್ರೆ ಬೆಳೆ ಬೆಳೆದಿರುವ ಎತ್ತರದ ಭೂಮಿಗೆ ನಾವು ಮಕ್ಕಿ ಕತ್ತಿ ಅಂತೇಳಿ ಕರಿತೀವಿ. ಒಯ್ಯಲೆ ಅಂದ್ರೆ ಸುರಿಯುವುದು. ಉಯ್ಯಾಲೆ ಅನ್ಕೋಬೇಡಿ, ಉಯ್ಯಾಲೆಗೂ ಒಯ್ಯಾಲೆಗೂ ವ್ಯತ್ಯಾಸ ಇದೆ. ಉಯ್ಯಾಲೆ ಅಂದ್ರೆ ಸ್ವರಾಕ್ಷರ ಹೂ ಯಾಕೆ ಯಾವತ್ತು ಉಯ್ಯಾಲೆ ಆಗುತ್ತೆ. ಒಯ್ಯಾಲೆ ಅಂದ್ರೆ ಹಾಕೋತ್ವ ಹೋ ಅಂದ್ರೆ ವ್ಯಂಜನಾಕ್ಷರ ಹ ಹಾಗೆ ಓತ್ವ ಹೋ, ಹೊಯ್ಯಲೆ ಅಂತಂದ್ರೆ ಸುರಿಯುವುದು, ಪೋರಿಂಗ್, ಸುರಿಯೋದು ಅಂತ ಅರ್ಥ ಆಗುತ್ತೆ. ಮಕ್ಕಳೇ, ಪದಗಳ ಅರ್ಥವನ್ನು ಹಾಗೆ ಅಭ್ಯಾಸ ಮಾಡಿ ಕೆಳಗೆ ಕೊಟ್ಟಿರ್ತಕ್ಕಂಥ ವರ್ಕ್ಶೀಟ್ ಅನ್ನು ಸಹ ಆನ್ಸರ್ ಮಾಡುವಂತ ಪ್ರಯತ್ನವನ್ನು ಮಾಡಿ ಎಂದು ಹೇಳುತ್ತಾ ಈ ದಿನದ ತರಗತಿಯನ್ನ ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ವಿನುತಾ.